ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೈಡಲ್ ವರ್ಕ್ ಅಂದರೆ ಹೆವಿ ವರ್ಕ್ ಜೊತೆ ನಾನು ಬಂದಿದ್ದೇನೆ. ಸೊ ಈ ಬ್ಲೌಸ್ನ ನಿಮಗೆ ತೋರಿಸಿ ಇದರ ಅಮೌಂಟ್ ಎಷ್ಟು, ಎಷ್ಟು ದಿನ ತಗೊಂಡೆ, ಪ್ಲಸ್ ಇದಕ್ಕೆ ಯಾವುದೆಲ್ಲ ಸ್ಟಿಚಸ್ ಆ್ಯಡ್ ಮಾಡಿದ್ದೇನೆ, ಸೊ ಇಷ್ಟು ಹೆವಿ ವರ್ಕ್ ಬರಲಿಕ್ಕೆ ನಾವು ಹೇಗೆ ವರ್ಕ್ ಮಾಡಬೇಕು ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಎಂಡ್ವರೆಗೆ ನೋಡಿ. ಇದು ಬ್ರೈಡಲ್ ಬ್ಲೌಸ್ ಇದ್ದು ಸ್ಲೀವ್ ಡಿಸೈನ್. ಸೊ ಅವರದು ಇಲ್ಲಿ ನಾವು ಸ್ಪೆಲ್ಲಿಂಗ್ ಕೂಡ ಬರೀತಿ ಬರೆದಿದ್ದೇವೆ ನೋಡಿ. ಈ ಸ್ಪೆಲ್ಲಿಂಗ್ ಬರೆಯುವಾಗ ನಾನು ಇಲ್ಲಿ ಕ್ಲಿಪ್ ಸ್ಟೋನ್ ಆ್ಯಡ್ ಮಾಡಿದ್ದೇನೆ, ಮತ್ತು ಅದಕ್ಕೆ ಚೆಕ್ಸ್ ಡಿಸೈನ್, ಮತ್ತು ಅವ್ರದ್ದು ಎಸ್ ಆರ್ ಅಂತ. ಸೊ ಈ ಎಸ್ ಆರಿಗೆ ನಾವು ಕಂಪ್ಲೀಟಾಗಿ ಫ್ರೆಂಚ್ ನಾಟು ಕೊಟ್ಟಿದ್ದೇವೆ, ಆಯಿತಾ. ಸೊ ಮತ್ತು ಈ ವರ್ಕಲ್ಲಿ ನಿಮಗೆ ಜರ್ಕನ್ ಸ್ಟೋನ್ ಕೊಟ್ಟಿದ್ದೇವೆ. ಜರ್ಕನ್ ಸ್ಟೋನ್ ಅಂದರೆ ನಾವೀಗ ನಾರ್ಮಲ್ ಸ್ಟೋನ್ ಯೂಸ್ ಮಾಡಲ್ಲ, ಜಾಸ್ತಿ ಜರ್ಕನ್ ಸ್ಟೋನ್ ಯೂಸ್ ಮಾಡೋದು. ಇದೆಲ್ಲ ಜರ್ಕನ್ ಸ್ಟೋನು ಮತ್ತು ಕಾಪರ್ ಬೀಡ್ಸ್, ಮತ್ತು ಇದು ಶುಗರ್ ಬೀಡ್ಸ್. ಶುಗರ್ ಬೀಡ್ಸ್ ಅಂದರೆ ನಮಗೆ normal packet three hundred three ಫಿಫ್ಟಿಗೆ ಸಿಗುತ್ತೆ ಶುಗರ್ ಬೀಡ್ಸ್. ಬಟ್ ಇದು ನಾನು ಇವರಿಗೆ ಹಾಕಿರೋದು ಶುಗರ್ ಬೀಡಲ್ಲಿ ಗ್ಲಾಸ್ ಬೀಡ್ ಅಂತ ಬರುತ್ತೆ ಒಂದು. ಇದಕ್ಕೆ ಪರ್ ಪ್ಯಾಕೆಟಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್, ಅಂದರೆ ಹಾಫ್ ಕೆ ಜಿ ಪ್ಯಾಕೆಟ್ ಇರುತ್ತೆ, ಹಾಫ್ ಕೆ ಜಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಹೈ ಕ್ವಾಲಿಟಿ ಇರೋದ್ರಲ್ಲಿ ಹೈ ಕ್ವಾಲಿಟಿ ಬೀಡ್ಸ್ ನಾನು ಇವರಿಗೆ ಯೂಸ್ ಮಾಡಿದ್ದೇನೆ, ಯಾಕಂದರೆ ಕಾಸ್ಟ್ಲಿ ಬ್ಲೌಸ್ ಇರುತ್ತೆ, ಸೊ ಬೇಗ ಬ್ಲ್ಯಾಕ್ ಆಗಬಾರ್ದು. ಸೊ ಹಾಗಾಗಿ ನಾನು ಆದಷ್ಟು ಹೆವಿ ಅಂದರೆ ಜಾಸ್ತಿ ಅಮೌಂಟ್ ಇರೋದೇ ಹಾಕಿದ್ದೇನೆ. ಮತ್ತು ಇಲ್ಲಿ ಮಿಡ್ಲು ನೋಡ್ಬೋದು ನೀವು, ಇದು ಥ್ರೆಡ್ ವರ್ಕ್ ವಿತ್, ಇದರಲ್ಲಿ ನೋಡಿ ಇದು thread work with glass bead, ಅಂದರೆ ಇದು ನಮ್ಮದು ಈ ಟೈಪ್ ಗ್ಲಾಸ್ ಬೀಡ್ ಬರುತ್ತೆ. ಇದು ನಮಗೆ ಶುಗರ್ ಬೀಡಲ್ಲಿ ಗ್ಲಾಸ್ ಬೀಡ್ ನೋಡಿ. ಇಲ್ಲಿ ಕೂಡ ಹಾಗೆ ಕಂಪ್ಲೀಟಾಗಿ ಲೋಡಿಂಗ್ ಸ್ಟಿಚ್ ಕೊಟ್ಟಿದ್ದೇವೆ, ಮತ್ತು ಪರ್ಲ್ ಆ್ಯಡ್ ಮಾಡಿದ್ದೇವೆ. ಇಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಕೊಟ್ಟಿದ್ದೇನೆ. ಇಲ್ಲಿ ನಿಮಗೆ ಕಾಣ್ಬೋದು ಇದರದ್ದು ನಾರ್ಮಲ್ ಪೀಸ್ ಕಲರ್ ಈ ರೀತಿ ಬರುತ್ತೆ ನೋಡಿ. ಬಟ್ ಇಲ್ಲಿಗೆ ನಾವೊಂದು ಶೇಡ್ ಥರ ಮಾಡಿದ್ದೇವೆ. ಇದಕ್ಕೆ ಹೇಳೋದು ನಾವು ವಾಟರ್ ಫಿಲ್ಲಿಂಗ್ ಸ್ಟಿಚಸ್ ಅಂತ. ಈ ನಾವು ಟೆಂಪಲ್ ಶೇಪ್ ಥರ ಮಾಡಿದ್ದೇವಲ್ಲ, ಸೊ ಇಲ್ಲಿ ನಾವು ಫುಲ್ಲು ವಾಟರ್ ಫಿಲ್ಲಿಂಗ್ ಸ್ಟಿಚಿಂಗ್ ಕೊಟ್ಟಿದ್ದೇವೆ. ವಾಟರ್ ಫಿಲ್ಲಿಂಗ್ ಸ್ಟಿಚ್ ನೋಡಿ ಇಲ್ಲಿ ಸೈಡಲ್ಲೆಲ್ಲ ಇದೆಲ್ಲ ಸಿಲ್ಕ್ ಥ್ರೆಡಲ್ಲಿ ಸ್ಟಿಚ್ ಮಾಡಿರೋದು ನೋಡಿ. ವಾಟರ್ ಫಿಲ್ಲಿಂಗ್ ಸ್ಟಿಚ್ ನೋಡ್ತಿರ್ಬೋದು ನೀವು. ಪ್ಲೇನ್ ಜಾಗ ಆದರೆ ಈ ರೀತಿ ಬರುತ್ತೆ, ಬಟ್ ನಾವು ಇದಕ್ಕೆ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಕೊಟ್ಟು ಅದರಲ್ಲಿ ನಾವು ಜರ್ಕನ್ ಸ್ಟೋನ್ ಮಾಡಿದ್ದೇವೆ. ನೀವು ನೋಡ್ಬೋದು ವರ್ಕ್ ಹೇಗಿದೆ ಅಂತ. ಸೊ ನೋಡಿ, ಮತ್ತು ಇಲ್ಲಿ ನಾನು ಹ್ಯಾಂಗಿಂಗ್ ಬೀಡ್ ಕೂಡ ಹಾಗೆ ಕ್ರಿಸ್ಟಲ್ ಬೀಡ್ ಕೊಟ್ಟಿದ್ದೇನೆ. ಒಂದೊಂದು ಬೀಡ್ ಆದಮೇಲೆ ಕೂಡ ಸ್ಟಿಚ್ ಕೊಟ್ಟಿದ್ದೇನೆ, ಯಾಕಂದರೆ ನಾವು ನಾರ್ಮಲ್ ನೀಡಲಲ್ಲಿ ಹಾಕಿದರೆ ಎನಿ ಟೈಮ್ ಹೋಗುತ್ತೆ ಅದು ಸ್ಟಿಚಿಂಗ್ ಮಾಡುವಾಗ. ಸೊ ಇದರದ್ದು ನೀವು ಎರಡು ಸ್ಲೀವ್ ಡಿಸೈನು ನೋಡ್ಬೋದು. ಇದು ಎರಡು ಸ್ಲೀವ್ ಡಿಸೈನ್ ಬರುತ್ತೆ ನೋಡಿ. ಇದು ಇಷ್ಟು ಫಿನಿಶಿಂಗ್ ನೀಟ್ ಬರಬೇಕಂದ್ರೆ ಸ್ವಲ್ಪ ಹಾರ್ಡ್ ವರ್ಕ್ ಬೇಕು, ಸ್ವಲ್ಪ ಪೇಷನ್ಸ್ ಬೇಕು. ಡಿಸೈನ್ ಮಾಡೋದಕ್ಕಿಂತ ಮುಂಚೆ ನಾವು ಹೇಗೆ ಟ್ರೇಸ್ ಮಾಡ್ತೇವೆ, ಹೇಗೆ ಡಿಸೈನ್ ಮಾಡ್ತೇವೆ, ಈ ನನ್ನ ಒಂದು ಶಾರ್ಟ್ಸಲ್ಲಿದೆ, ನಂದು ವೀಡಿಯೋದು ಯೂಟ್ಯೂಬ್ ಚಾನಲಲ್ಲಿ ಒಂದು ಶಾರ್ಟ್ ವೀಡಿಯೋ ಇದೆ, ನಾನು ಟ್ರೇಸಿಂಗ್ ಮಾಡಿರೋದು ಸೇಮ್ ಡಿಸೈನು. ಜಸ್ಟ್ ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ, ಶಾರ್ಟ್ಸ್ ವೀಡಿಯೋದಲ್ಲಿದೆ. So full complete zircon stone use ಮಾಡಿದ್ದೇವೆ, ನಾರ್ಮಲ್ ಸ್ಟೋನ್ ಇಲ್ಲ. ಇದರದ್ದು ಬೇಸ್ ನಾನು ಸ್ಟಿಚ್ ಮಾಡಿದ್ದೇನೆ ಜರ್ಕನ್ ಸ್ಟೋನ್ ಇದ್ದು.
ಜರ್ಕನ್ ಸ್ಟೋನ್ ಹೇಗೆ ಅಂದರೆ ನೀವು ಡೈರೆಕ್ಟ್ ಸ್ಟೋನ್ ಗಮ್ ಹಾಕಿ ಆ್ಯಂಟಿಸ್ಟಿಕ್ ಅಲ್ಲ, ಫಸ್ಟ್ ಇದರದ್ದು ಬೇಸ್ ಬರುತ್ತೆ ನೋಡಿ, ಇಲ್ಲಿ ಬೇಸ್ ಬರುತ್ತೆ, ಅದನ್ನು ಫಸ್ಟ್ ಸ್ಟಿಚ್ ಮಾಡಿ ಅದರ ಮೇಲೆ ಈ ಜರ್ಕನ್ ಸ್ಟೋನ್ನ ಗಮ್ ಹಾಕಿ ಅಂಟಿಸೋದು. ಕೆಳಗಡೆ ಫುಲ್ ಕ್ಲಿಪ್ ಸ್ಟೋನ್ ಹಾಕಿದ್ದೇನೆ ನೋಡಿ. ಇದು ಬಾರ್ಡರ್ ಸ್ವಲ್ಪ ಈ ರೀತಿ ಗೋಲ್ಡನ್ ಬಂದ ಕಾರಣ ಇಲ್ಲಿ ಸ್ವಲ್ಪ ಡಲ್ ಶೇಡ್ ಕಾಣ್ತಿದೆ, ಯಾಕಂದರೆ ಬಾರ್ಡರ್ ಬಂದಿದೆ ಅಲ್ಲ. ಸೊ ಹಾಗಾಗಿ ಬನ್ನಿ ಇದರದ್ದು ನಾನು ನಿಮಗೆ ನೆಕ್ ಡಿಸೈನ್ ಕೂಡ ತೋರಿಸ್ತೇನೆ. ಇದಿದರದ್ದು ನೆಕ್ ಪ್ಯಾಟರ್ನ್. ಅವರಿಗೆ ವೆಡ್ಡಿಂಗ್ ಪಲ್ಲಕ್ಕಿ ಡಿಸೈನ್ ಬರುತ್ತೆ ನೋಡಿ ಬ್ಯಾಕ್ ಸೈಡ್, ಅದು ಬೇಕು ಅಂತ ಹೇಳಿದರು. ನಾನು ಬೇರೆ ಬೇರೆ ಡಿಸೈನ್ ಅವರಿಗೆ ಸಜೆಸ್ಟ್ ಮಾಡಿದ್ದೆ, ಬಟ್ ಅವರಿಗೆ ಈ ಥರದ್ದೇ ಬೇಕು ಅಂತ ಹೇಳಿದರು. ಸೊ ಅವರಿಗೆ ನಾನು ಅದಕ್ಕೋಸ್ಕರ ಈ ಥರ ಡಿಸೈನೇ ಮಾಡಿ ತೋರಿಸಿದ್ದೇನೆ. ನೀವು ನೋಡ್ಬೋದು ಇಲ್ಲಿ. ಇದಕ್ಕೆ ನಾನು ಅಂದರೆ ಕಂಪ್ಲೀಟಾಗಿ ಗ್ಲಾಸ್ ಬೀಡ್ ಯೂಸ್ ಮಾಡಿದ್ದೇನೆ, ಯಾಕಂದರೆ ತುಂಬ ಶೈನ್ ಇರುತ್ತೆ ವರ್ಕ್. ನಾವೀಗ ಥ್ರೆಡಲ್ಲೆಲ್ಲ ಮಾಡ್ಬೋದು, ಬಟ್ ಅದು ಫೇಸ್ ಎಲ್ಲ ಕ್ಲಿಯರ್ ಬರೋದಿಲ್ಲ ಇಷ್ಟಿಷ್ಟು ಚಿಕ್ಕ ಡಿಸೈನಲ್ಲಿ. ಆದರೂ ನಾನು ಇದರಲ್ಲಿ ನೋಡಿ ಇಲ್ಲಿಗೆ ನಾನು ಚೈನ್ ಸ್ಟಿಚ್ ಕೊಟ್ಟಿದ್ದೇನೆ ನೋಡಿ. ಮತ್ತು ಇಲ್ಲಿ ನೆಟ್ ಫಿಕ್ಸ್ ಮಾಡಿದ್ದೇನೆ. ನೆಟ್ ಕೂಡ ಹಾಗೆ ಟೈಟ್ ಇರಬೇಕು ನಾವು ಫಿಕ್ಸ್ ಮಾಡುವಾಗ. ಟೆ ಮತ್ತು ಇದಕ್ಕೆ ಪರ್ಲ್ ವರ್ಕ್ ಕೊಟ್ಟಿದ್ದೇನೆ. ಮತ್ತು ಸ್ವಲ್ಪ ಮೇಲೆ ಬಂದರೆ ಇದು ಟೆಂಪಲ್ ಶೇಪ್, ಈ ಬ್ಲೌಸ್ ಇದೆ ಅಲ್ಲ, ಇದು ಟೆಂಪಲ್ ಶೇಪ್. ಸೊ ಇಲ್ಲಿ ನಾವು ಹ್ಯಾಂಗಿಂಗ್ ಬೀಡ್ಸ್ ಕೊಟ್ಟಿದ್ದೇವೆ. ಇದೆಲ್ಲ ಕ್ರಿಸ್ಟಲ್ ಬೀಡ್, ನಾರ್ಮಲ್ ಬೀಡ್ ಅಲ್ಲ, ಹ್ಯಾಂಗಿಂಗ್ ಬೀಡ್, ಕ್ರಿಸ್ಟಲ್ ಬೀಡ್. ಮತ್ತು ಸೈಡಿಗೆ ಕೂಡ ಹಾಗೆ zircon stone with loading stitch ಕೊಟ್ಟಿದ್ದೆ ನೋಡಿ. ಇದೆಲ್ಲ ಲೋಡಿಂಗ್ ಸ್ಟಿಚ್ ನೋಡಿ, ಇಲ್ಲಿ ಕೂಡ ಹಾಗೆ ಲೋಡಿಂಗ್ ಸ್ಟಿಚ್. ಸೊ ಇದು ಟೆಂಪಲ್ ಶೇಪ್ ಇದ್ದು ಬ್ಲೌಸ್ ಡಿಸೈನ್ ನೋಡಿ, ಇದು ಟೆಂಪಲ್ ಶೇಪ್ ನೋಡಿ ಎಷ್ಟು ನೀಟಾಗಿದೆ. ನಾವಂದರೆ ಇಲ್ಲಿ ಕೆಳಗಡೆ ಕೂಡ ಹಾಗೆ ನಾನು ಇಲ್ಲಿ ಒಂದು ಪರ್ಲ್ ಇದ್ದು ಪೆಂಡೆಂಟ್ ಥರ ಮಾಡಿ ಇಲ್ಲಿ ಕೆಳಗಡೆ ಕೂಡ ಹ್ಯಾಂಗಿಂಗ್ ಕೊಟ್ಟಿದ್ದೇನೆ, ಯಾಕಂದರೆ ಚೆನ್ನಾಗಿ ಕಾಣಬೇಕು. ಇದೀಗ ನಿಮಗೆ ಡೈರೆಕ್ಟ್ ಬ್ಲೌಸ್ ಪೀಸಲ್ಲಿ ನೋಡುವಾಗ ಹೀಗೆ ಕಾಣ್ಬೋದು, ಬಟ್ ಇದು ಸ್ಟಿಚ್ ಆದಮೇಲೆ ನೀವು ನೋಡಿದರೆ ಸೂಪರ್ವಾಗಿ ಕಾಣ್ಬೋದು. ಇದೊಂದು ನಾ ಇದಕ್ಕೇನೆ ನಂದು full sugar bead half K G ತಗೊಂಡಿದ್ದೇನೆ ಏಯ್ಟ್ ಹಂಡ್ರೆಡ್ ಕೊಟ್ಟು, ಬಟ್ ಅದರಲ್ಲಿ ಉಳಿದಿರೋದು ನೋಡಿ ಇದೆ ಇಷ್ಟೇ ಶುಗರ್ ಬೀಡ್ ಹಾಫ್ ಕೆ ಜಿಯಲ್ಲಿ ನೋಡಿ ಇಷ್ಟೇ ಉಳಿದಿದೆ. ಮತ್ತು ಇದಕ್ಕೆ ಯೂಸ್ ಮಾಡಿರುವ ಮೆಟೀರಿಯಲ್ ಕೂಡ ಹಾಗೆ, ಯಾವುದು ಲೋ ಕ್ವಾಲಿಟಿ ಇಲ್ಲ. ಇದರಲ್ಲಿ ನಾನು ಹೇಳಿದ್ನಲ್ಲ ಏಯ್ಟ್ ಹಂಡ್ರೆಡ್ ರುಪೀಸಿದ್ದು ಶುಗರ್ ಬೀಡ್ ಯೂಸ್ ಮಾಡಿದ್ದೇನೆ, ಕಟ್ ಬೀಡ್ ಯೂಸ್ ಮಾಡಿದ್ದೇನೆ, ಪರ್ಲ್ ಬ್ಲ್ಯಾಕ್ ಆಗಲ್ಲ. ಮತ್ತು ಹ್ಯಾಂಗಿಂಗ್ ಬೀಡ್ಸ್ ಕೂಡ ಹಾಗೆ ಹತ್ರ ಹತ್ರ, ಏನು ಡಿಸ್ಟೆನ್ಸ್ ಇಲ್ಲ, ಅಂದರೆ ತುಂಬ ಗ್ಯಾಪ್ ಇಲ್ಲ. ನಾನು ಕೊಟ್ಟ ಹ್ಯಾಂಗಿಂಗ್ ಬೀಡ್ಸಿಗೆ ಹತ್ರ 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 ಕೊಟ್ಟಿದ್ದೇನೆ. ಕೈಯಲ್ಲಿ ಕೂಡ ನೀವು ನೋಡ್ಬೋದು ಅಷ್ಟು ಹತ್ರ ಕೊಟ್ಟಿದ್ದೇನೆ, ಯಾಕಂದರೆ ತುಂಬ ಹತ್ರ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಗ್ಯಾಪ್ ಎಲ್ಲ ಬಿಟ್ಟು ಕೊಟ್ಟರೆ ಅದಷ್ಟು ಹೈಲೈಟ್ ಆಗಲ್ಲ ಅಂತ ನನ್ನ ಪ್ರಕಾರ. ಅದಕ್ಕೋಸ್ಕರ ನಾನು ಇದು ಕೊಟ್ಟಿದ್ದೇನೆ, ಅಂದರೆ ಹತ್ರ ಹತ್ರ ಕೊಟ್ಟಿದ್ದೇನೆ. ಇದು ವರ್ಕ್ ನಾನು ಇದಕ್ಕಿಂತ ಮುಂಚೆ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಒಂದು ಅಷ್ಟು ಕಸ್ಟಮರ್ದು ಆರ್ಡ್ರ್ ಬಂದಿದೆ, ಸೊ ಎಷ್ಟು ಅಮೌಂಟು ಅಂತ ಹೇಳಿದೆ. ಇದಕ್ಕೆ ಟೆನ್ ತೌಸಂಡ್ ನಾನು ಚಾರ್ಜ್ ಮಾಡಿದ್ದೇನೆ. ನಾನು ಅದೇ ಆ ವಿಡಿಯೋದಲ್ಲಿ ಹೇಳಿದ್ದೆ, ನಂದು starting price two thou two hundred rupees ಇತ್ತು ಫಸ್ಟ್ ಬ್ಲೌಸ್ ವರ್ಕ್ ಮಾಡಿದ್ದು. ಬಟ್ ಇವತ್ತು ನಾನು ಟೆನ್ ತೌಸಂಡ್ ವರ್ಕ್ ಮಾಡುವವರೆಗೆ ಆಗಿದ್ದೇನೆ. ಫಿನಿಶಿಂಗ್ ಕೂಡ ಅಷ್ಟೇ ನೀಟ್ ಮಾಡ್ತಾನೆ. ನೀವು ನೋಡ್ಬೋದು ನನ್ನ ಫಿನಿಶಿಂಗ್ ಹೇಗಿದೆ, ಕಮೆಂಟ್ ಮಾಡಿ ನನ್ನ ಫಿನಿಶಿಂಗ್ ಹೇಗಿದೆ ಮತ್ತು ವರ್ಕ್ ಹೇಗಿದೆ ಅಂತ. ಇದಕ್ಕೆ ನಾನು ಕಂಪ್ಲೀಟಾಗಿ ಒಂದು ಸಿಕ್ಸ್ ಡೇಸ್ ತಗೊಂಡಿದ್ದೇನೆ ವರ್ಕ್ ಮಾಡಲಿಕ್ಕೆ. ಸಿಕ್ಸ್ ಡೇಸ್ ನನಗೆ ಆಗಲ್ಲ ಅಷ್ಟು, ಯಾಕಂದರೆ ನಾನು ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ ಹಗಲು ಕೂತ್ಕೊಳ್ತಿದ್ದೆ, ಸಂಜೆನೂ ಕೂತ್ಕೊಳ್ತಿದ್ದೆ, ನೈಟು ಕೂತ್ಕೊಳ್ತಿದ್ದೆ ವರ್ಕ್ ಮಾಡಲಿಕ್ಕೆ. ಹಾಗಾಗಿ ನಂಗೆ ಅದೊಂದು ತ್ರೀ ಆ್ಯಂಡ್ ಹಾಫ್ ಡೇಸಲ್ಲಿ ಮುಗೀತಿತ್ತು ಈ ಡಿಸೈನ್. ಬಟ್ ಈಗ ನಾನು ನೈಟ್ ಕೂತ್ಕೊಳ್ಳಲ್ಲ ಅಷ್ಟು, ನೈಟ್ ವರ್ಕ್ ಮಾಡಲ್ಲ. ಅಂದರೆ ಡೇ ಒಂದು ನೈನ್ ಓ ಕ್ಲಾಕಿಂದ ಸಂಜೆ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ವರೆಗೆ ಒಂದು ವರ್ಕ್ ಟೈಮ್ ಆಗಿ ಅಷ್ಟು ಫಿಕ್ಸ್ ಮಾಡಿದ್ದೇನೆ. ಯಾಕಂದರೆ ಡೇ ಆ್ಯಂಡ್ ನೈಟ್ ಬೇಡ, ನಮ್ಮ ಹೆಲ್ತ್ ಕೂಡ ನಾವು ನೋಡ್ಕೊಳ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದ್ದೇನೆ ಅಂದರೆ ಈಗ ಟೈಮ್ ಫಿಕ್ಸ್ ಮಾಡಿದ್ದೇನೆ. ಯಾರಾದರೂ ವರ್ಕ್ ಕೊಡಲಿಕ್ಕಿದ್ರೆ ನಾನೊಂದು ಫಿಫ್ಟೀನ್ ಡೇಸ್ ಟೈಮ್ ತಗೊಳ್ತೇನೆ ಅವರ ಹತ್ರ. ಸೊ ಹಾಗಾಗಿ ನಾನು ಸ್ವಲ್ಪ ನನ್ನದೇ ಒಂದು ವರ್ಕ್ ಟೈಮ್ಗೆ ಹೋಗ್ತೇವಲ್ಲ, ಆ ಟೈಮ್ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ನಾನು ವರ್ಕ್ ಮಾಡೋದು. ಈಗ ತುಂಬ ಅಂದರೆ ತುಂಬ ಜಾಸ್ತಿ ಟೈಮ್ ಕೂತ್ಕೊಳ್ಳಲ್ಲ, ಬೆಳಿಗ್ಗೆ ಒಂದು ನೈನ್ ಓ ಕ್ಲಾಕಿಂದ ಸಂಜೆ ಒಂದು ಸೆವೆನ್ ಸಿಕ್ಸ್ ತರ್ಟಿ ಸೆವೆನ್ವರೆಗೆ ಕೂತ್ಕೊಳ್ತೇನೆ. ಇದ್ರದ್ದು ಪ್ರೈಸ್ ಹೇಳಿದ್ನಲ್ಲ, ಇದಕ್ಕೆ ನಾನು ಟೆನ್ ತೌಸಂಡ್ ಚಾರ್ಜ್ ಮಾಡಿದ್ದೇನೆ. ನೀವು ಹೇಳಿ ಟೆನ್ ತೌಸಂಡಷ್ಟು ವರ್ಕ್ ಇದೆಯಾ ಇಲ್ವಾ, ನನ್ನ ಫಿನಿಶಿಂಗ್ ಹೇಗಿದೆ, ಮತ್ತು ನಿಮಗೆ ಕೂಡ ಮಾಡಿಸ್ಲಿಕ್ಕಿದ್ರೆ ಓ ಇವರದ್ದು ಕಾಸ್ಟ್ಲಿ ಟೆನ್ ತೌಸಂಡ್ ಹಾಗೇನಿಲ್ಲ, ನಮ್ಮದು ಸ್ಟಾರ್ಟಿಂಗ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ವರ್ಕ್. ನೀವು ವರ್ಕ್ ಹೇಗೆ ಕೊಡ್ತೀರಾ ಅದರ ಮೇಲೆ. ವಿಷಯ ಏನಂದರೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಿಚಸ್ ಆ್ಯಡ್ ಮಾಡಿದ್ದೇವೆ. ಈ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಮಾಡಲಿಕ್ಕೆ ನಮಗೆ ಟೂ ಅವರ್ಸ್ ಬೇಕು ಎರಡು ಕೈಗೂ, ಯಾಕಂದರೆ ಅಷ್ಟು ಹತ್ರ ಹತ್ರ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಮಾಡಬೇಕು. ಮತ್ತು ಇದು ಜರ್ಕನ್ ಸ್ಟೋನ್ ಕೂಡ ಹಾಗೆ, ನೀವು ನಾರ್ಮಲ್ ಸ್ಟೋನ್ ಹೇಗೆ ಗಮ್ ಹಾಕಿ ಅಂಟಿಸ್ಕೊಂಡು ಹೋಗ್ಬೋದು, ಬಟ್ ಇದು ಜರ್ಕನ್ ಸ್ಟೋನ್ ಹಾಗೆ ಅಲ್ಲ, ಇದರದ್ದು ಬೇಸ್ ಫುಲ್ ನಾವು ಸ್ಟಿಚ್ ಮಾಡಬೇಕು. ಸೊ ನೋಡ್ಬೋದು ನೀವೀಗ, ಅಂದರೆ ಇದೆ ನಾನು ಹೇಳಿದ್ನಲ್ಲ, ಇಷ್ಟು ಟೈಮ್ ಬೇಕು ಅಂದರೆ ಒಂದು ಟೂ ಅವರ್ಸ್ ಬೇಕು ನಮಗೆ, ಎರಡು two two and half hours ಬೇಕು ಎರಡು ಕೈಗೆ ಮಾಡಲಿಕ್ಕೆ. ಮತ್ತು ಪ್ರ ಇಲ್ಲಿ ನೋಡ್ಬೋದು ನೀವು ಜರ್ಕನ್ ಸ್ಟೋನ್ ಎಷ್ಟು ಹಾಕಿದ್ದೇನೆ, ಅದೆಲ್ಲ ನಾವು ಡೈರೆಕ್ಟ್ ಸ್ಟೋನನ್ನು ಗಮ್ಮಲ್ಲಿ ಸ್ಟಿಕ್ ಮಾಡೋದಲ್ಲ, ಇದರ ಬೇಸ್ ಬರುತ್ತೆ. ಬೇಸಿಗೆ ನಾವು ಫಸ್ಟ್ ಸ್ಟಿಚ್ ಮಾಡಬೇಕು, ಎಲ್ಲ ಬೇಸ್ ಸ್ಟಿಚ್ ಮಾಡಬೇಕು. ಇಲ್ಲಿ ಎಷ್ಟು ನೀವು ಸ್ಟೋನ್ ನೋಡ್ತಿದ್ದೀರ ಇಡೀ ಬ್ಲೌಸಲ್ಲಿ ಅದರ ಬೇಸ್ ಉಂಟು. ನಿಮಗೆ ಹೇಳಿದರೆ ಗೊತ್ತಾಗಲ್ಲ, ನಾನು ನಿಮಗೆ ತೋರಿಸ್ತೇನೆ. ಅಂದರೆ ಜಸ್ಕ ಜರ್ಕನ್ ಸ್ಟೋನ್ ಕೆಲವರಿಗೆ ಗೊತ್ತಿರಲ್ಲ ಹೇಗಿರುತ್ತೆ ಅಂತ. ನೋಡಿ, ಇದು ಜರ್ಕನ್ ಸ್ಟೋನ್ ಇದ್ದು ಬೇಸ್ ಈ ರೀತಿ ಬರುತ್ತೆ ನೋಡಿ, ಜರ್ಕನ್ ಸ್ಟೋನ್ ಇದು ಬೇಸ್ ಇದು, ಆಯಿತಾ. ಇದನ್ನು ನಾವು ಪ್ರತಿ ಒಂದು ಸ್ಟೋನ್ ಇದ್ದು ಬೇಸ್ ಸ್ಟಿಚ್ ಮಾಡಬೇಕು ಫುಲ್. ಇಲ್ಲಿ ಎಷ್ಟು ಸ್ಟೋನ್ ನೋಡ್ತಿದ್ದೀರಾ ಅಷ್ಟು ಬೇಸ್ ನಾನು ಸ್ಟಿಚ್ ಮಾಡಬೇಕು ನೋಡಿ. ಮತ್ತೆ ನಾನು ಅದರ ಮೇಲ್ಗಡೆ ಗಮ್ ಹಾಕಿ ಸ್ಟೋನ್ನ ಸ್ಟಿಕ್ ಮಾಡಲಿಕ್ಕೆ, ಆಯಿತಾ. ನೋಡಿ ಈ ಥರ ಸ್ಟೋನ್ ಬರುತ್ತೆ ನೋಡಿ, ಈ ಥರ ಸ್ಟೋನ್ ಬರುತ್ತೆ, ಜರ್ಕನ್ ಸ್ಟೋನ್ ಅಂತ ಹೇಳ್ತಾರೆ. ಅದನ್ನು ನಾವು ಸ್ಟಿಚ್ ಮಾಡಬೇಕು, ಅಂದರೆ ಗಮ್ ಹಾಕಿ ಸ್ಟಿಕ್ ಮಾಡಬೇಕು. ಫಸ್ಟ್ ಬೇಸ್ ನಾವು ಸ್ಟಿಚ್ ಮಾಡಬೇಕು. ಹಾಗಾಗಿ ತುಂಬ ಪ್ರತಿ ಒಂದು ವರ್ಕ್ ಮಾಡುವಾಗ ಕೂಡ ನಾನು ಅಷ್ಟು ಕೇರ್ಫುಲ್ ಆಗಿ ವರ್ಕ್ ಮಾಡಬೇಕು, ಯಾಕಂದರೆ ಇದೊಂದು ಬ್ರೈಡಲ್ ವರ್ಕ್. ನನ್ನನ್ನು ನಂಬಿ ಅವರು ಸಾರಿ ಬ್ಲೌಸ್ ಕೊಟ್ಟಿದ್ದಾರೆ, ಹತ್ತು ಸಾವಿರದ್ದು ವರ್ಕ್ ಮಾಡಲಿಕ್ಕೆ ಹೇಳಿದ್ದಾರೆ. ಯಾಕಂದರೆ ನಾವು ನಮ್ಮ ಬ್ಲೌಸು, ನಮ್ಮ ಮನೆಯವರ ಬ್ಲೌಸ್ ಅಷ್ಟು ಜಾಗ್ರತೆಯಲ್ಲಿ ಮಾಡಿದರೆ ಮಾತ್ರ ನಮಗೆ ಈ ರೀತಿ ಫಿನಿಶಿಂಗ್ ನೋಡಲಿಕ್ಕೆ ಸಿಗುತ್ತೆ. ಯಾಕಂದರೆ ಇಷ್ಟು ಹೆವಿ ವರ್ಕ್ ಮಾಡಿದ್ರೂ ಸಿಗುತ್ತೆ. ನಾನು ನೋಡಿರೋ ಪ್ರಕಾರ ನಂದೊಬ್ಬರು ಫ್ರೆಂಡ್ ಇದ್ದಾರೆ ಬುಟಿಕ್ ಇಲ್ಲೇ ನಮ್ಮದು ಮ್ಯಾಂಗ್ಳೂರು ಸಿಟಿಯಲ್ಲಿ. ಸೊ ಅವರಿಗೆ ನಾನು ಇದನ್ನು ಕಳಿಸಿ ಕೇಳಿದೆ, ಇದಕ್ಕೆ ನೀವೆಷ್ಟು ಚಾರ್ಜ್ ಮಾಡ್ತೀರಾ ಅಂದರೆ ಅವರು ಹೇಳಿದರು ನಾವು ಇದಕ್ಕೆ ಟ್ವೆಂಟಿ ಫೈವ್ ತೌಸಂಡ್ ಚಾರ್ಜ್ ಮಾಡ್ತೇವೆ ಅಂತ. ಅವರ ಶಾಪ್, ಅವರ ಬುಟಿಕಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಈ ಬ್ಲೌಸಿಗೆ ಚಾರ್ಜ್ ಮಾಡ್ತಾರಂತೆ ಅವರು. ಬಟ್ ನನಗೆ ಅಷ್ಟೊಂದೇನು ಇಲ್ಲ, ನನ್ನ ವರ್ಕಿಗೆ ನನ್ನ ಅಮೌಂಟು ಸಿಕ್ಕಿದ್ರೆ ಸಾಕು. ಸೊ ನಾನು ಟೆನ್ ತೌಸಂಡ್ ಚಾರ್ಜ್ ಮಾಡಿದ್ದೇನೆ. ಸೊ ಕಸ್ಟಮರ್ ಕೂಡ ಪೇ ಮಾಡಿದ್ದಾರೆ. ಇವತ್ತು ಸಂಜೆ ನಾವು ಡೆಲಿವರಿ ಕೊಡಲಿಕ್ಕೆ ಹೋಗಲಿಕ್ಕೆ. ಸೊ ಯಾರಿಗಾದರೂ ಸಿಂಪಲ್ ವರ್ಕ್ ಬೇಕಾದರೂ ನಾವು ಮಾಡಿಕೊಡ್ತೇವೆ, ಹೆವಿ ವರ್ಕ್ ಬೇಕಾದರೂ ಮಾಡಿಕೊಡ್ತೇವೆ. ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಕೊಟ್ಟಿರ್ತೇನೆ. ಮತ್ತು ಈ ವರ್ಕ್ ಹೇಗೆ ಆಯಿತು, ನಿಮಗೆ ಹೇಗೆ ಇಷ್ಟ ಆಯಿತಾ ಇಲ್ವಾ? ಸೊ ಯಾರಿಗಾದ್ರೂ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಬೇಕಾದರೂ ಜಾಯ್ನ್ ಆಗ್ಬೋದು. Thank you, bye.